Hi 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 Tushanth, hi. ಊಟ ಮಾಡ್ದ ತುಷಾಂತ್? ಡ್ಯೂಟಿಲಿ ಇದೆಯಾ? ಡ್ಯೂಟಿಲಿದೆಯಾ? ಡ್ಯೂಟಿ ಮುಗೀತಾ? ಮತ್ತೇನು ತುಷಾಂತ್ ಸಮಾಚಾರ? ಹಾಯ್. ತುಷಾಂತ್, Vijay Mallya, hi hi Gani. <laughs> Thank you ಪಾ, thank you so much. Okay, thank you so much. ಮೂರು ಲೈಕ್ ಬಂದಿದೆ. ಇನ್ನೊಬ್ರು ಐಡ್ ಇದ್ದಾರೆ, ಯಾರಂತ ಗೊತ್ತಿಲ್ಲ. ಐಡಲ್ಲಿ ಯಾರಿದಾರೋ ಗೊತ್ತಿಲ್ಲ. ಮೂರು ಲೈಕ್ ಬಂತು, ಯಾರಿದಾರೋ ಗೊತ್ತಿಲ್ಲ. ಗಣಿ ನಿಂದ್ರಲ್ಲಿ ಹೈಡ್ ಎಷ್ಟು ತೋರ್ಸು. ಹಾಂ ಬಸಯ್ಯ, ಓಕೆ ಓಕೆ ಓಕೆಪ್ಪ. Hi brother. Okay Basayya, thank you. Good live, thank you so much. Hi brother side hi ಕೊಡ್ತಿದ್ದಾನೆ Gani. Basayya thank you ಅಪ್ಪ, thank you so much. ಐಡಲ್ಲಿ ಇನ್ನು ಯಾರಿದ್ದೀರಾ ಬನ್ನಿ. ಐಡಲ್ಲಿ ಯಾರು ಕುತ್ಕೋಬೇಡಿ, ಬಂದು ಮಾತಾಡಿ. ನೀವು ಹೋಗಬೇಡಿ ಅಂತ ಹೇಳಿದ್ರಿ ಅಲ್ವಾ ಬ್ರದರ್? ಆಯ್ತಪ್ಪ, ಆಯ್ತು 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 ಆಯ್ತು. ನಿದ್ದೆ ಬಂದಿದ್ರೆ ಮಲಕ ಬಸಯ್ಯ, ಬೇಜಾರು ಮಾಡ್ಕೋಬೇಡ. ಬಟ್ ಇನ್ಮೇಲೆ ನಿಮ್ಮ ಅಣ್ಣನ ಟಾರ್ಚರು ನಿನಗೆ ಅಂತ ಯಾವತ್ತೂ, ಓಕೆನಾ? ನನ್ನ ಕಡೆಯಿಂದ ಯಾವತ್ತೂ ಪ್ರಾಬ್ಲಮ್ ಇರಲ್ಲ. ನೀನು ಸಪೋರ್ಟ್ ಮಾಡು, ನಾನು ಬಂದು ಸಪೋರ್ಟ್ ಮಾಡ್ತೀನಿ ಮೊದಲ ಥರ ಇದ್ದಂಗೆ. ಯಾರ್ದು ನಾನು ಯಾರ್ದು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಸಪೋರ್ಟ್ ತಗೊಳ್ತೀನಿ, ಸಪೋರ್ಟ್ ಮಾಡ್ತೀನಿ, ಓಕೆನಾ? ಬೇಜಾರು ಮಾಡ್ಕೋಬೇಡ ಬಸಯ್ಯ, ಬೇಜ ಬೇಜಾರು ಮಾಡ್ಕೋಬೇಡ, ಚೆನ್ನಾಗಿರು. ನಾನು ವರ್ಕ್ ಮಾಡ್ತೆ. ಹೌದಾ ತುಷಾಂತ್, ಆಯಿತಾ? ಇನ್ನೂ ಇಲ್ವಾ ವರ್ಕು? ನಾನು ಬಂದ್ಬಿಡ್ಲಾ ದುಬೈಗೆ? ಸುಮ್ಮನೆ ಅದಕ್ಕೆ ಹೋಗಿಲ್ಲ ನಾನು. ಆಯ್ತಪ್ಪ, ಆಯ್ತು ಆಯ್ತು ಆಯಿತು, ಓಕೆ. ಹಾಯ್ ಐಶು, ಊಟ ಮಾಡ್ದಾ? ಓಕೆ ಬ್ರದರ್ ಅಂತ. ಆಯ್ತಪ್ಪ, okay, thank you so much. Like done. Okay, four like ಬಂದಿದೆ. ಫೋರ್ ನಾಲ್ಕು ಜನ ಹೈಡಲ್ಲಿದ್ದೀರಾ. ಇನ್ನು ಹೈಡಲ್ಲಿ ಯಾರು ಕುತ್ಕೋಬೇಡಿ. ಇನ್ನೊಬ್ರು ಬಂದರೆ ಹೈಡಲ್ಲಿ ಯಾರಿದ್ರೆ ಗೊತ್ತಿಲ್ಲ. ಬಂದಲ್ಲ ಹೈಡಲ್ಲಿ ಯಾರು ಬಂದು ಕಮೆಂಟ್ ಹಾಕಿ, ಹೈಡಲ್ಲಿ ಕುತ್ಕೋಬೇಡಿ. ತುಷಾಂತ್ ಇದೆಯಾ?
ನಾನು ಬ್ಲೂ ಕೇಳಿದ್ನ? ಮುಚ್ಕೊಂಡು ಕೊಟ್ಟಿದ್ದೀನಿ, ಸುಮ್ಮನೆ ಇಟ್ಕೋ. ಓಹೋ, ಅವತಾರಗಳು ಬೇಡ. ಬನ್ನಿ, ಏನು ವರ್ಕ್ ಮಾಡ್ತಾ ಮಾಡ್ತೀರಾ ಹೇಳಿ ಅಂತ ನೋಡಪ್ಪ. ನಿಮ್ಮದೇನು ವರ್ಕು ಅದು ಕಾರ್ಪೆಂಟ್ರಾ? ನನಗೆ ನಿಮ್ಮ ವರ್ಕು ನಮ್ಮದೇ ಬೇರೆ ವರ್ಕು, ನಿಮ್ಮದೇ ಬೇರೆ ವರ್ಕು ಆಗಲ್ಲ ತುಷಾಂತ್. ಯಾಕಂದರೆ ನಾವು ಬೇರೆ ಮಾ ವರ್ಕ್ ಮಾಡಿರ್ತೀವಿ ಅಲ್ವಾ? Thank you Basu, thank you so much. Pin ಮಾಡು, ಓಕೆ ಮಾಡ್ತೀನಿ. ತುಷಾಂತ್, ಬಸಯ್ಯ, ಮತ್ತು ಗಣಿ ಪಿನ್ನಡಿಗೆ ಕನೆಕ್ಟ್ ಆಗು. ಗಣಿ ಮತ್ತು ಬಸಯ್ಯ ಕನೆಕ್ಟ್ ಆಗ್ರಿ. ಪಿನ್ನಡಿ ಕನೆಕ್ಟ್ ಆಗಿ ಒಂದೊಂದು ಸಲ ಎಲ್ಲರೂ ಹೋಗ್ಬಿಟ್ಟು. ಇವನು ಇವನು ಯಾರು ಎಲ್ಲದ? ಗಣಿ ಇದೆಯಾ? ಇದ್ದರೆ ಕಮೆಂಟ್ ಹಾಕಿ ಗಣಿ. ನಾಲ್ಕು ಜನ ಹೈಡಲ್ಲಿದ್ದೀರ, ಹೈಡಲ್ಲಿ ಕೂತ್ಕೊಂಡು ನಿದ್ದೆ ಏನು ಮಾಡೋಕ್ಕೆ ಹೋಗಬೇಡಿ, ಬನ್ನಿ ಕಮೆಂಟ್ ಹಾಕಿ. ಸಿಸ್ ಇವತ್ತು ಲೈವ್ ಮಾಡಿಲ್ವಾ? ಶ್ ಹಾಂ ಸಿಸ್ ಇಲ್ಲ, ಮಾಡಿಲ್ಲ ಅನಿಸುತ್ತೆ ಇವತ್ತು. ನೋಡಿದೆ ನಾನು. ಇಲ್ಲ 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 ಇಲ್ಲ, ಮಾಡಿಲ್ಲ ಅನಿಸುತ್ತೆ. ನಾನು ಯಾವುದೋ ಒಂದು ಶಾರ್ಟ್ ವೀಡಿಯೋ ನೋಡಿದೆ ಅವ್ರದ್ದು, ಮಾಡಿಲ್ಲ ಅನಿಸುತ್ತೆ. ಮಾಡ್ಬೋದು ಅನಿಸುತ್ತೆ, ಬಟ್ ಲೇಟ್ ಆಗ್ಬೋದು. ನಿನಗೆ ಗೊತ್ತಿರ್ಬೇಕಂತ ನನಗೇನು ಗೊತ್ತು? ನಮ್ಮಲ್ಲಿ ಎಲೆಕ್ಟ್ರಿಕನ್ ವರ್ಕ್ ಉಂಟು. ನಮಗೆ ಎಲೆಕ್ಟ್ರಾನಿಕ್ ವರ್ಕು ನಮ್ಮದಕ್ಕೆ ಬರಲ್ಲ. ಗಿಫ್ಟನ್ ಹ್ಞೂ ಓಕೆ ನೋಡು ಯಶು, ಗಿಫ್ಟ್ ಕೊಟ್ಟಿದ್ದಾನೆ ಬಸಯ್ಯಗೆ ಬೆಳಿಗ್ಗೆ. ಕೊಡ್ತಾರೆ ಬಿಡು ಗಣಿ ಅವರು. ಅವ್ರು ಯಾಕಂದರೆ ತುಂಬ ಬಿಜಿ ಅವರು. ಯಾ ಎಮ್ ಎಲ್ ಎ ಎಮ್ ಪಿನೂ ಬಿಜಿ ಇರಲ್ಲ ಅಂತ ಬಿಜಿ ಇರ್ತಾರೆ ಅವರು, ಅಂಥ ದೊಡ್ಡ ವ್ಯಕ್ತಿಗಳವರು. ಕೊಡ್ತಾರೆ ಬಿಡು ಬೆಳಿಗ್ಗೆ, ಇಲ್ಲ ಈಗಲೇ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಕೊಡ್ತಾರೆ, ವಾಪಸ್ ರಿಟರ್ನ್ ಮಾಡ್ತಾರೆ. ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡ. ಸಂಜು ಹಾಯ್ ಬ್ರದರ್ ಅಂತ ಬಂದರು. ಸಂಜು ಬಂದ, ಹಾಯ್ ಹಾಯ್ ಸಂಜು. ಊಟ ಮಾಡ್ದ Sanju? Hi, welcome to my channel. ಮುಚ್ಕೊಂಡಿದ್ರೆ ಸ ಆಯ್ತು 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 ಆಯಿತು. ಒಂದು ವಿಡಿಯೋ ಅಷ್ಟೇ ಹಾಕಿದೆ. ಹಾಂ ಹಾಂ, ಅದು ಇರಲ್ಲ ತಗೋ, ಡಿಲೀಟ್ ಆಗುತ್ತೆ. ಅದು ರಾತ್ರಿನೇ ಡಿಲೀಟ್ ಆಗ್ತಾಯಿತ್ತು, ಬಿಟ್ಟಿದ್ದಾರೆ. ಹಾಂ ಹಾಂ, ಅಷ್ಟೇ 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 ಸಂಜೆ. ಅವರು ಓದ್ತಾ ಇದ್ದಾರೆ ಪಾಪ.
ಅದಕ್ಕೆ ಏನು ಹಾಕಕ್ಕೆ ಹೋಗಲ್ಲ, ಓಕೆನಾ? ಊಟ ಆಯ್ತು? ಹಾಂ, ಆಯಿತು ಸಂಜೆ ಊಟ ಆಯಿತು. ಹಾಂ, ಎಲೆಕ್ಟ್ರಾನಿಕಲ್ಲ ಎಲೆಕ್ಟ್ರಿಕ್ಕನ್ನ ಎಲೆಕ್ಟ್ರಿಕಲ್ಲ? ಅಯ್ಯೋ, ನಮಗೆ ಎಲೆಕ್ಟ್ರಿ ಎಲೆಕ್ಟ್ರಾನಿಕ್ಕು ಎಲೆಕ್ಟ್ರಿಕಲ್ ಎರಡೂ ಇಲ್ಲ. ಏಯ್, ಟಿ ವಿ ಅಲ್ಲ ಅದು, ಮೊಬೈಲ್. ಇರು, ಆಫ್ ಮಾಡ್ತೀನಿ. ಹಾಯ್ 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 ಹಾಯ್, ಬಂದೆ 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 ಬಂದೆ. ಎಷ್ಟು ಮೊಬೈಲ್ ಇದ್ದಾವೆ? ಇನ್ನು ಅದೊಂದೇ ಇರೋದು, ಇದೊಂದು ಅದೊಂದು ಎರಡೇ ಇರೋದು. ಅದು ಬಿಗ್ ಬಾಸ್ ನೋಡೋಕ್ಕೆ. ಎಲೆಕ್ಟ್ರಿಷನ್ ಇದೆ. ಎಲೆಕ್ಟ್ರಿಷನ್ನ ಇಲ್ಲ ಎಲೆಕ್ಟ್ರಿಷನ್ನ ಸ Tushanth? Thank you bus, thank you. Super support message, thank you, thank you. ಅಲ್ಲಿವರೆಗೂ ಬರೋಕ್ಕಾಗಲ್ಲ ಬಿಡು ತುಷಾಂತ್, ದುಬೈಗೆ ಎಲ್ಲಿ ಬರೋಕ್ಕಾಗುತ್ತೆ? ಏನು ಗೊತ್ತಾ Tushanth, thank you Sanju, thank you so much. ಜನ ಯೂಸ್ ಮಾಡ್ಕೊಳ್ಳೋರ್ಗು ಮಾತ್ರ ಯೂಸ್ ಮಾಡ್ಕೊತಾರೆ, ಆಮೇಲೆ ಬೇಕು ಇರಲಿ ಇರಲಿ ಇರಲಿ, ಅದು ನಮ್ಮ ತಪ್ಪು ಅದು ಅಷ್ಟೇ.
Thank you bus, thank you ಅಪ್ಪ, thank you so much. Thank you Sanju. ಏನು ಊಟ ಮಾಡಿದೆ ಸಂಜು? ಆರಾಮಿದೆಯಾ? ಐಡಲ್ಲಿ ಏನಾದ್ರು ಬಂದು ಕಮೆಂಟ್ ಹಾಕಿ. ಎರಡು ಒಂದೇ, ಎಲೆಕ್ಟ್ರಿಷನ್ನು ಎಲೆಕ್ಟ್ರಿಕಲ್ ಎರಡು ಒಂದೇ ಗೊತ್ತು. ಮತ್ತು ನನಗೆ ಉಲ್ಟಾ ಪಲ್ಟಾ ಮಾಡ್ತಾಯಿದೀಯ ನೀನು. ಹೇಳಿ ಹ್ಞೂ ಅಂತ ಹೇಳಿದರೆ ಬಸಯ್ಯ thank you ಅಪ್ಪ, thank you so much. ಎಲ್ಲ ಮನೇಲೆಲ್ಲ ಆರಾಮಿದ್ದಾರಾ ಬಸ್ಸು? ಮಾತಿಗೆ ನಡೆಯ ಇದು ಅಣ್ಣನ ಕೈ ತುತ್ತು. ಎಲ್ಲಿ ಮೈಂಡ್ ವಾಸ್? ಮೈಂಡಾ ಇಲ್ಲ ಐತೆ, ಎಲ್ಲೂ ಹೋಗಿಲ್ಲ. ಪಿನ್ನೇಡು ಜಂಪ ಪಿನ್ನೇಡು ಒಂದು ಒಂದು ಹತ್ರ ಇರಲ್ಲ ಅವರು. ಅವರು ಇವತ್ತು ಯೂಟ್ಯೂಬ್ ಅವ್ರದ್ದು ಆಗೋಗ್ಬಿಟ್ಟತೆ. ಹ್ಞೂ ಹೋಗ್ಲಿ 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 ಹೋಗ್ಲಿ. Okay, thank you bus, thank you, thank you so much, thank you ಅಪ್ಪ. ಐಡಲ್ ಇನ್ನು ಯಾರಿದ್ದೀರಾ? ಗಣಿ ಇದ್ದರೆ ಕಮೆಂಟ್ ಹಾಕು. ಐಡಲ್ ಕೂತ್ಕೋಬಿಡಿ, ಯಾರು ಕೂತ್ಕೋಬಿಡಿ ಐಡಲ್ಲಿ ಪ್ಲೀಸ್. ಓಕೆ, ನಾನು live ಶಾರು ಮಾಡುತ್ತೇನೆ. ಹಾಂ, live ಶು live ಮಾಡ್ತೀಯಾ ಇಷ್ಟೊತ್ತು? ಅದು ಇದೇನು live ಅಂತಾರೆ, ಇದನ್ನೇನಂತಾರೆ? ಇಲ್ಲೇ ನಿನಗೇನ ಯಾರಾದರೂ ತಿಂತಾರ ನಿನಗೆ? ಇಲ್ಲಿರೋ ಮುಚ್ಕೊಂಡು. ಓಹೋ, ಇಲ್ಲಿರೋ ಸುಮ್ಮನೆ ಹೋಗ್ಬೇಡ. ಐಡಲ್ಲಿರೋ ಬೇಕಾದರೆ ಸಪೋರ್ಟ್ ಮಾಡು, live ಮಾಡಬೇಡ. ನಿನಗೇನು ಬೇಜಾರಾ ಈಗ ಇಲ್ಲಿರೋಕ್ಕೆ? ಟೂಗೆ live ಹಾಕ್ಬೇಕಾ? ಇನ್ನು ಯಾರಿದ್ದೀರಾ ಐಡಲ್ಲಿ? ಬಸ್ಸು ಮತ್ತೇನು ಸಮಾಚಾರ? ಸಂಜು ಮತ್ತೇನು ಸಮಾಚಾರ? ಎಲ್ಲ ಒಂದೇ ಸಲ ಬಂದುಬಿಟ್ಟಿದ್ದೀರಾ, ಮಾತಾಡ್ಕೊಂಬಂದ್ಬಿಟ್ರಾ ಲೈವಲ್ಲಿ? ಗಣಿ ಇದ್ದ ಪಾಪ, ಇಷ್ಟೊತ್ತು ಸಪೋರ್ಟ್ ಮಾಡ್ದೆ ಗಣಿ ಎಲ್ಲೋದ್ನೇನು ಗೊತ್ತಿಲ್ಲ. ಬೆಳಗ್ಗೆ ಊರಿಗೆ ಹೋಗ್ತಾ ಇದ್ದೀನಿ ಬಸಯ್ಯ ಬೆಂಗಳೂರಿಂದ. ಪಿನ್ I D cancel ಮಾಡ್ಬೋದು ಅನಿಸುತ್ತೆ, ಡಿಲೀಟ್ ಮಾಡ್ತಾರೆ ಪಿನ್ I D. ಅವರು ಒಂದು ಹತ್ರ ಇರಲ್ಲ ಅವರು, ಬೇಜಾರಿಲ್ಲ. ಮತ್ತು ಇಲ್ಲಿರೋ ಸುಮ್ಮನೆ ಏನಕ್ಕೆ ಹೋಗ್ತದೆಯಾ? ಮಾತಿಗೆ ರಾಮನ ನೇಮ. ಒಂಬತ್ತು ಜನ ಕೇಳಿದ್ರ, ಜನ ಕೇಳಿದ್ರಂತ ಹೋಗ್ತೀಯಾ live ಮಾಡೋಕ್ಕೆ? ಓಹೋ, ಇವಾಗ ಯಾಕೋ ಊರಿಗೆ ಬ ಊರಿಗೆ ಹೋಗ್ತೀನಿ ಬಸ್ಸು, ಕೆಲಸ ಇದೆ. ಮತ್ತು ಬೆಂಗಳೂರು ಬರಲ್ಲ, ಅಲ್ಲೇ ಫಿಕ್ಸ್, ಅಲ್ಲೇ ಸೆಟ್ಲ್ ಆಗಿಬಿಡ್ತೀನಿ. ಇದೇ ವರ್ಕ್ ಆ ಕಡೆ ನೋಡ್ತಾಯಿದ್ದೀನಿ, ಸೆಟ್ ಆಗಿದೆ, ಅಲ್ಲೇ ಇದ್ದು ಬಿಡ್ತೀನಿ, ಇನ್ಮೇಲೆ ಬರಲ್ಲ ಬೆಂಗಳೂರಿಗೆ. ನನಗೆ ನಮಸ್ಕಾರಪ್ಪ ಸ್ವಾಮಿ. ಹೇಳಬೇಕು ಬ್ರದರ್, ಏನು ಹೇಳೋಣ ಸಂಜು? ಏನಾದರೂ ಇದ್ದರೆ ಹೇಳು ಸಂಜು, ಕೇಳೋಣ. ನನ್ನ ಪಿನ್ ಮಾಡಿ. ಈ ಪಿನ್ ಐಡಿ ಅವ್ರು ಇದ್ದಾರಾ? ಅವರಿಲ್ಲ ಮಾಡಿಬಿಡ್ತೇನೆ. ಹಾಂ, ಮಾಡ್ತೇನೆ ನೋಡು. ಅವ್ರು ಬಂದು ಮತ್ತೆ ಬೈದು ಬಿಡ್ತಾರೆ. ಬರಲಿ ಸುಮ್ಮನೆ, ಹೇಳ್ತೇನೆ ನಾನು. ನೀನು ಹೋಗ್ಬೇಡ ಸ ತುಷಾಂತ್, ಓಕೆನಾ? ಇದು ಅಣ್ಣ ಕೈ ತುತ್ತು, ಇದು ಅಣ್ಣನ ಕೈ ತುತ್ತು, ನಾವು ಮಕ್ಕಳ ನಡೆಸೋರು ಅದು ಎಲ್ಲರಿಗೂ ಗೊತ್ತು. ರೆಕ್ಕೆಗಳ. Thank you Sanju bus, thank you. ಎಲ್ಲರೂ ಆರಾಮಿದ್ದೀರ ತಾನೇ? ಬಸಯ್ಯ ಮತ್ತು ಸಂಜು ಎಲ್ಲರೂ ಆರಾಮಿರ್ರಿ, ಚೆನ್ನಾಗಿರ್ರಿ. ನಿಮ್ಮ ನಿಮ್ಮ ಕೆಲಸಗಳು ಯಾವುದೇ ಕಾರಣಕ್ಕೂ ಬಿಡಬೇಡ್ರಿ. ಹೇಳಬೇಕು ಬ್ರದರ್ ನೀವೇ. ಓಕೆ ಓಕೆ ಬಸ್ಸು, ಐಡಲ್ಲಿ ಯಾರಿದ್ರೆ ಬಂದು ಕಮೆಂಟ್ ಹಾಕಿದರೆ ಓಕೆ. ನಾ ಇದ್ದೇನೆ, ನಾ ನಾನಿದ್ದೇನೆ, ಮಾತಾಡ್ತಿದ್ರೆ ನಾ ಕೇಳಿಸ್ಕೊಂತೆ. ಓಹೋ ಹೋ ಹೋ ಹೋ, ಹಂಗೆ. ಆಯ್ತು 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 ಆಯ್ತು. ಐಡಲ್ ಐಡಲ್ ಇದ್ದಾರೆ, ಯಾರು ಸಪೋರ್ಟೇ ಮಾಡ್ತಾಯಿಲ್ಲ, ಕಮೆಂಟ್ ಹಾಕ್ತಾಯಿಲ್ಲ, ಅದೇನು ಮಾಡ್ತಾರೋ ಗೊತ್ತಿಲ್ಲ. ಐಡಲ್ ಯಾರಿದ್ದಾರೆ ಅಂತ ಗೊತ್ತಾಗ್ತಿಲ್ಲಪ್ಪ. ನಾವೇನು ಮಾಡೋಣ? ಐಡಲ್ ಇರೋರು ಬರಲಿಲ್ಲ ಅಂದ್ರೆ ನಾವೇನು ಮಾಡೋಣ? ಅವ್ರಿಗೇನಾದರೂ ಕೊಟ್ಟು ಕರ್ಕೊಬರೋಣ. ಬಂದರೆ ಅವ್ರಿಷ್ಟ, ಬರಲಿ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ ತುಷಾಂತ್ ಬಸಯ್ಯ? ಗಣಿ ಇದ್ದ ಇಷ್ಟೊತ್ತು ಅವನು ಹೋದ್ನ ಅನಿಸುತ್ತೆ.
ರೆಪ್ಪೆಗಳ ಕಾವಲಲ್ಲಿ ವರ್ಕ್ ಉಂಟು. ಎಂತ ಉಂಟು ಮಾರಾಯ ಇಷ್ಟೊತ್ತಲ್ಲಿ? ಎಂತ ಉಂಟು ನಿಮ್ಮ ವರ್ಕು? ಓಕೆ ತುಷಾಂತ್, ಮಾಡಿ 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 ಕೆಲಸ ಮಾಡು. Thank you bus, thank you ಅವ್ವ, thank you so much. ಹುಷಾರಿಲ್ಲ ಅಂತಿದ್ದಲ್ಲ ಬಸ್ಸು, ಮಲ್ಕೋ ಬೇಕಾದರೆ, ನಿದ್ದೆ ಬಂದರೆ ಮಲ್ಕೋ. ಹೈಡಲ್ಲಿ ಏಳು ಜನ ಹೈಡಲ್ಲಿದ್ದಾರೆ, ಕೂತ್ಕೊಂಡಿದ್ದಾರೆ. ನಾನೇನು ಮಾಡೋಕ್ಕಾಗಲ್ಲ, ಕೂತ್ಕೊಂಡೇ ಇರಲಿ ಅವರು ಹೈಡಲ್ಲಿ. ಕಮೆಂಟ್ ಹಾಕಲಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ, ಹೈಡಲ್ಲೇ ಕೂತ್ಕೊಂಡಿರಲಿ, ಪರವಾಗಿಲ್ಲ. Thank you bus, thank you. ಇನ್ನು ಹೈಡಲ್ಲಿ ಯಾರಿದ್ದೀರ ಬನ್ನಿ, ಕಮೆಂಟ್ ಹಾಕೋದಾದರೆ ಹಾಕಿ. ಇವತ್ತು ಲಾಸ್ಟು ಬಸ್ಸು ಒಂದು live, ನಾಳೆಯಿಂದ live ಮಾಡಲ್ಲ, ಯೂಟ್ಯೂಬ್ ಒಳಕ್ಕೂ ಬರಲ್ಲ. ಇನ್ಮೇಲೆ ಊರಿಗೆ ಬೇರೆ ಹೋಗ್ತೀನಿ, ಸಿಗಲ್ಲ ಟೈಮು. ಅಲ್ಲಿ ಬೇರೆ ಹುಡುಗರು ಅದು ಇದು ಅಂದ್ಕೊಂಡೆ ಅತ್ಲಾಗಿತ್ಲ ಸುತ್ತಾಡ್ಕೊಂಡೆ ಟೈಮ್ ಆಗೋಗುತ್ತೆ. live ಮಾಡೋಕ್ಕಾಗಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಊರಲ್ಲಿದ್ದರೆ ಮೊಬೈಲೇ ಜಾಸ್ತಿ ಯೂಸ್ ಮಾಡೋಲ್ಲ. ಏನೋ ಇವತ್ತು ಒಂದಿನ ಮಾಡ್ತಾಯಿದ್ದೀನಿ. ನಾಳೆ ಬೆಳಿಗ್ಗೆ ಊರಿಗೆ ಹೋಗ್ತಾಯಿದ್ದೀನಿ ಬಸ್ಸು, ಯಾಕೆ live ಮಾಡೋದು ಬಸ್ಸು? ಇಲ್ಲ, ಊರಿಗೆ ಹೋಗ್ತಾಯಿದ್ದೀನಿ ಬಸ್ಸು, ಹೇಳ್ದಲ್ಲ ಇಷ್ಟೊತ್ತು. Thank you, thank you bus, thank you ಅಪ್ಪ. ಇನ್ನು ಹೈಡಲ್ಲಿ ಯಾರಿದ್ರೆ ಬನ್ನಿ. ಓಕೆ ಬ್ರದರ್ ಅಂತ, thank you so much. End ಮಾಡಿಬಿಡ್ತೀನಿ. ಹೈಡಲ್ಲಿರೋರು ಯಾರೂ ಬಂದು ಕಮೆಂಟ್ ಹಾಕಲಿಲ್ಲ, ಹಾಕೋದು ಇಲ್ಲ, ಅವ್ರು ಹಾಕೋದು ಇಲ್ಲ. ಎಂಡ್ ಮಾಡ್ತೀನಿ, ಮಲ್ಕೊತೀನಿ. ಬೆಳಿಗ್ಗೆ ಸ್ವಲ್ಪ ಬೇಗ ಹೋಗಬೇಕು ಬಸ್ಸು, ಕೆಲಸ ಬೇರೆ ಇದೆ.
ಸಂಜು ಇದ್ದರೆ ಕಮೆಂಟ್ ಹಾಕು, ಗಣಿ ಇದ್ದರೆ ಕಮೆಂಟ್ ಹಾಕು, ಸುಶಾಂತ್ ಇದ್ದರೆ ಕಮೆಂಟ್ ಹಾಕು, ಐಶು ಇದ್ದರೆ ಕಮೆಂಟ್ ಹಾಕು. ಇಷ್ಟು ಜನ ಕೇಳ್ಕೊತಾ ಇದ್ದೇನೆ. ಇಷ್ಟ ಇದ್ದರೆ ಕಮೆಂಟ್ ಹಾಕ್ರಿ ಎಲ್ಲರೂ. ರಾಮನ ಆದರೂ ಕೃಷ್ಣನ ನನ್ನ ಕೈ ತುತ್ತು. ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಆಯ್ತು ಆಗಲೇ. ಓ, ಇನ್ನೂ ಒಂಬತ್ತು ನಿಮಿಷ ಐತೆ. Good night, good night, good morning ಎರಡು ಹೇಳ್ಬಿಟ್ಟಾ? Okay okay okay, thank you Basu, thank you so much. Okay Basayya, end ಮಾಡ್ತೀನಿ, ಯಾರೂ ಬರಲ್ಲ. ಹೋಗಿ ಮಲ್ಕೋ, ಹೋಗು, ಆರಾಮ ಮಲ್ಕೋ, ಆರಾಮಾಗಿರು, ಕೂಲಾಗಿರು, ಓಕೆನಾ? ಚೆನ್ನಾಗಿರು. ಹ್ಞೂ okay, bye bye, take care. End ಮಾಡಿಬಿಡ್ತೀನಿ ನಾನು. ಸ್ವಲ್ಪ ಬೆಳಗ್ಗೆ ಬೆಳಗ್ಗೆ ಎದ್ದೇಳಬೇಕು, ಯಾರೂ ಬರಲ್ಲ ಅಷ್ಟೇ. ಅವರು ಇವು ಹೇಳ್ದಲ್ಲ ಆಗಲೇ. Okay, bye brother, okay, thank you so much. End ಮಾಡ್ತೀನಿ. ಯಾರಾದರೂ ಹೈಡಲ್ಲಿದ್ದರೆ ಬಂದು ಕಮೆಂಟ್ ಹಾಕಿ, ಹಾಕ್ಬೋದು. ಬಾಯ್ ಆದರೂ ಹೇಳ್ರತ್ತಾಗೆ. ಯಾಕೆ ಬಾಸ್ ನಾ ಕರೆದ್ರೂ ಲೈವ್ಗೆ ಬರಲ್ವ? ಎಂಡ್ ಮಾಡ್ತೀನಿ ಸುಶಾಂತ್, ನೀನು ಲೈವ್ ಮಾಡಿ ಬರ್ತೀನಿ. ಟುಗೆದರ್ ಲೈವ್ ಹಾಕು, ನಾನು ಬರ್ತೀನಿ ನಿನ್ನ ಲೈವಲ್ಲಿ. ಎಂಡ್ ಮಾಡ್ತೀನಿ, ಟುಗೆದರ್ ಲೈವ್ ಹಾಕು, ಯಾರೂ ಬರಲ್ಲ. ನನ್ನ ಲೈವ್ ಇವತ್ತು ಲಾಸ್ಟು, ನಾನು ನಾಳೆಯಿಂದ ಲೈವ್ ಮಾಡಲ್ಲ, ಲೈವ್ ಮಾಡಲ್ಲ, ಏನಿಲ್ಲ. ಊರಲ್ಲಿ ಬೇರೆ ಇರ್ತೀನಿ ನಾನು, ಎಲ್ಲಿ ಸಿಗಲ್ಲ, ಲೈವ್ ಮಾಡೋಕ್ಕೆ ಟೈಮಿಗೆ ಸಿಗಲ್ಲ ನನಗೆ. ಓಕೆ, ಹಾಂ, ಓಕೆ ಬಸಯ್ಯ, ಓಕೆ, ಎಂಡ್ ಮಾಡ್ತೀನಿ, ಮಾಡಲಾ ಬಸ್ಸು? ಎಂಡ್ ಮಾಡಲಾ? ಮಾರ್ನಿಂಗು ನೋಡ್ತೀನಿ, ಇದ್ದರೆ ಮಾಡ್ಬೋದು, ಇಲ್ಲ ನನಗೆ ಯಾರೂ ಬರಲ್ಲ. ಅದೇ ಬರ್ತಾರೆ, ಇವರೆಲ್ಲ ಬರ್ತಾರೆ ಬಾ ಈಗ ಅಲ್ಲಿಗೆ. ಸುಶಾಂತ್ಗೆ ಬಸಯ್ಯ, ಸುಶಾಂತ್ಗೆ ಕನೆಕ್ಟ್ ಹಾಕು, ಅಲ್ಲಿಗೆ ಬಾ. ಮತ್ತು ಗಣಿ, ನೀನು ಬರ್ತಿತ್ತಾನೆ ಅಲ್ಲಿಗೆ? ಗಣಿ ಬರ್ತಾನೆ ಬಿಡು ಅಲ್ಲಿಗೆ. ಗಣಿ ನೀನು ಬಾ ಅಲ್ಲಿಗೆ. ಸುಶಾಂತ ಈಗ ಟೂಗೆದರ್ ಲೈವ್ ಆಗ್ತಾನೆ, ಅಲ್ಲಿಗೆ ಹೋಗೋಣ ಬಾ. ಐದು ಜನ ಐಡಲ್ ಇದ್ದಾರೆ, ಇದ್ದರೆ ಕಮೆಂಟ್ ಹಾಕಿ. ಎಷ್ಟು ಇದ್ದರೆ ಕಮೆಂಟ್ ಹಾಕು. ಐಶ್ವರ್ಯ ಯಾರಿಗೂ ಹೇಳಿದ್ರು ಯಾರಿಗೆ? ಓಕೆ, ಬಾಯ್ ಬ್ರದರ್, ಹೋಗಿ ಇವಾಗ ಸ್ಲೀಪ್. ಹ್ಞೂ, okay, bye okay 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 okay, ಮಲ್ಕೊಳ್ಳಿ, ಬಾಯ್, ಗುಡ್ ನೈಟ್. ಗಣಿ ಅಲ್ಲಿಗೆ ಬಾ, ಎಂಡ್ ಮಾಡ್ತೀನಿ.
ರೆಪ್ಪೆಗಳ ಕಾವಲು.